ಮಿರ್ಜಾ ಇಸ್ಮಾಯಿಲ್ ಗೊತ್ತಾ ನಿಮಗೆ?
ಗೊತ್ತು ಸರ್, ದಿವಾನ್ರಾಗಿ.
ಏನಾಗಿದ್ರು?
ದಿವಾನ್ರಾಗಿದ್ರು.
ದಿವಾನ್ರು.
ಅವ್ರನ್ನ ಮಹಾರಾಜರು ಅಂಬಾರಿ ಮೇಲೆ ಕುಳ್ಳಿಸ್ಕೊಂಡು ಮೆರವಣಿಗೆ ಮಾಡ್ತಿದ್ರು. ಆಗ ಈ RSSನವರು BJPಯವರು ಎಲ್ಲಿ ಹೋಗಿದ್ರು? ಹ್ಞೂ, ಆಯಿತಾ? ಈಗ ನಮ್ಮ ಇವನ್ ಕೈಲಿ ಅದು 2017ರಲ್ಲಿ ಇದನ್ನು ಮಾಡಿಸ್ತು ನಿಸಾರ್ ಅಹಮದ್ ಕೈಲಿ.
ನಿಸಾರ್ ಅಹಮದ್.
ಹಾಗೆ ಎಲ್ಲಿ ಹೋಗಿದ್ರು? ಹ್ಞೂ,
ಅವ್ರು ಚಕಾರ ಎತ್ತಾರೆ ಸರ್, ಕುಂಕುಮದ ಬಗ್ಗೆ ಮಾತಾಡಿದ್ರು,
ಅಲ್ಲ ಸರ್, ನಾಲ್ವಡಿಯವರ ಕಾಲದ.
ಸರ್, ಅವ್ರದ್ದು ಅಲಿಗೇಷನ್ ಇರೋದು ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಅವ್ರ ತಕರಾರು ಇರೋದು.
ಅರ್ಶಿನ ಕುಂಕುಮ ಬಗ್ಗೆ ಮಾತಾಡಿದ್ರು.
ಈಗ ಕುಂಕುಮ ಅದು ಒಂದು ಬೇರೆ ಇಶ್ಯೂ.
ಮೇಡಮ್ ಮಾತಾಡಿದ ಭಾಷಣ.
ಕುಂಕುಮ ಇದು ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ,
ಇಲ್ಲ, ಮಾತಾಡಿದ್ರು, ವಿಡಿಯೋ ಇದೆ ಸರ್.
ಮಾತಾಡಿದ್ರೋ ಇಲ್ಲೋ ಗೊತ್ತಿಲ್ಲ. She's a writer in Kannada.
S.
She's a writer in Kannada. ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದಿರೋ ಕನ್ನಡ ಬರೆಯೋಕ್ಕಾಗತ್ತಾ? ಹಾಂ, ಆಸಕ್ತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಪ್ರೀತಿ ಇಲ್ಲದಿರೋ ಬರೆಯೋಕ್ಕಾಗತ್ತಾ? ಹೇಳಿ ನೀವೇ. ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ. ಹಾಂ.
ಅವ್ರು ಚಕಾರ ಸರ್, ಅರ್ಶಿನ ಕುಂಕುಮ ಮತ್ತೆ ಹೂ ಮುಡ್ಕೊಂಡು.